Karnataka ರಾಜ್ಯ ತಳವಾರ ಮಹಾಸಭಾ ವತಿಯಿಂದ ಎಲ್ಲರಿಗೂ ತಿಳಿಸುವುದೇನೆಂದರೆ, ನಾಳೆ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ನಡೆಯುವಂಥ ಈ ಒಂದು ಜಾತಿ ಸಮೀಕ್ಷೆಯಲ್ಲಿ ನಮ್ಮ ತಳವಾರ ಪರಿಶಿಷ್ಟ ಪಂಗಡದಲ್ಲಿರುವಂಥ ಎಲ್ಲ ಜನರಿಗೆ ಒಂದು ಮುನ್ನೆಚ್ಚರಿಕೆವಾದಂಥ ವಿಷಯವನ್ನು ನಾನು ಹೇಳ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಈಗಾಗಲೇ ಈ ಒಂದು ಸಮೀಕ್ಷೆಯಲ್ಲಿ ನಿಮ್ಮ ಮನೆಗೆ ಶಿಕ್ಷಕರು, ಆಶಾ ಕಾರ್ಯಕರ್ತರು ಬರ್ಬೋದು. ಆದ್ದರಿಂದ ಆ ಒಂದು ತಳವಾರ ಸಮಾಜದಲ್ಲಿ ಇರುವಂಥ ಎಲ್ಲರಿಗೆ ಈ ಒಂದು ವಿಷಯ ಗೊತ್ತಿರಬೇಕು. ಯಾಕಂದ್ರೆ ನಿಮ್ಮ ಮನೆಗೆ ಬಂದ ಅವ್ರು ಕೇಳ್ತಾರೆ ನಿಮಗೆ, ನಿಮ್ಮದು ಜಾತಿ ಯಾವುದಂತ. ಅದಕ್ಕೆ ನಿಮಗೆ ನಿಮ್ಮ ಜಾತಿ ಮೊದಲು ನಿಮಗೆ ಗೊತ್ತಿರಬೇಕು. ನಮ್ಮ ಜಾತಿ ತಳವಾರ. ಸುಮಾರು ಕಾಲಮ್ಗಳಲ್ಲಿ ಒಂದು ಒಂಬತ್ತು ಕಾಲಮ್ನಲ್ಲಿ ತಳವಾರ ಅಂತ ಬರೆಸ್ಬೇಕು ನೀವು. ಪೇಪರನ್ನು ನಾನು ತೋರಿಸ್ತಾ ಇದ್ದೀನಿ. ಈ ಬ್ಯಾನರ್ ಪೇಪರನ್ನು ನೋಡ್ಕೊಂಡು ಎಲ್ಲರೂ ತಿಳ್ಕೋಬೇಕು. ಬ್ಯಾನರ್ ಪೇಪರ್ ಯಾವ ಥರ ಹೇಳುತ್ತಪ್ಪ ಅಂದರೆ, ನಿಮಗೆ ಜಾತಿ ಕಾಸ್ಟ್, ಅದು ಪರಿಶಿಷ್ಟ ಪಂಗಡ ಕಾಸ್ಟ್ ಅಂತ ಬರ್ತೈತಿ. ಅಲ್ಲಿ ಒಂದು ಕೋಡ್ ಬರ್ತೈತಿ. ಆ ಕೋಡು C38 ಮತ್ತು 13. ಮತ್ತು ಉಪಜಾತಿ ಇಲ್ಲಿ ಪರಿಶಿಷ್ಟ ಪಂಗಡದಲ್ಲಿ ಇರುವುದಿಲ್ಲ. ಅದೇ ರೀತಿ 11 ನಂಬರ್ ಕಾಲಮ್ದಲ್ಲಿ ಸಮಾನಾರ್ಥಕ ಜಾತಿ ಯಾವುದು ಅಂತ ಕೇಳ್ತಾರೆ, ಅಲ್ಲಿ ಇಲ್ಲ ಅಂತ ಅದು ಬರೆಸಬೇಕು. ಮತ್ತು ಕಾಲಮ್ ನಂಬರ್ 12ರಲ್ಲಿ ನೀವು ST certificate ಪಡೆದಿದ್ದೀರಾ ಅಂದಾಗ ನಾವು ಪಡೆದಿದ್ದು ಅಂತ ಹೌದು ಅಂತ ಅಲ್ಲಿ ನೋಂದಣಿ ಮಾಡಬೇಕು. ಅದೇ ರೀತಿ 30ನೇ ನಂಬರ್ ಕಾಲಮಲ್ಲಿ ನಿಮ್ಮ ಕುಲಕಸುಬು ಯಾವುದು ಅಂತ ಕೇಳಿದಾಗ 64 ತಳವಾರ ಎಂದು ನೀವು ಅದನ್ನು ನಮೂದಿಸಬೇಕು. ದಯವಿಟ್ಟು ಎಲ್ಲ ಸಮಾಜದವರು ಇದನ್ನು ಎಚ್ಚೆತ್ತುಕೊಳ್ಬೇಕು. ಯಾರಿಗೆ ಗೊತ್ತಿಲ್ಲ ಈ ವಿಷಯ ಮತ್ತು ಎಲ್ಲ ಸಮಾಜದವರು ತಿಳಿಸ್ಬೇಕಂತ ನಾನು ಕಳಕಳಿಯಿಂದ ಕೇಳ್ಕೊತೇನೆ. ನಮಸ್ಕಾರಗಳು.
ಹೆಸರು ನಿಮ್ಮದು?
ಬಸಪ್ಪ ಸನದಿ, ಅನಂತಪುರ.